ಹಲೋ ಫ್ರೆಂಡ್ಸ್, halliya ಕಿಲಾಡಿ ಜಗತ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಸ್, ನಮ್ಮೂರಲ್ಲಿ ಫ್ರಂಟ್ design ಇತ್ತು, ಸಿಂಪಲಾಗಿ ವರ್ಕ್ ಮಾಡ್ತಾಯಿದ್ವಿ. ಎಸ್, ಯಾವುದೇ ರೀತಿ design ಆಡಮ್ ಇದು ಬೇಡ ಅಂದ್ಕೊಂಡು ಫ್ರಂಟಲ್ಲೇ design ಮಾಡ್ಕೊತೀನಿ ಅಂತ ನನ್ನ ಫ್ರೆಂಡ್ ಹೇಳಿದರು. ಆದರೂ ಸಹ ನಾವು ಸಿಂಪಲ್ಲಾಗಿ ಮಾಡೋಣ ಅಂದ್ಕೊಂಡು ಕೆಲಸ ಮಾಡ್ತಾ ಮಾಡ್ತಾ ಹೋದ್ವಿ. ಎಸ್, ಫಸ್ಟಿಗೆ ಬೊಳ್ಳು ಹಾಕ್ಯಂದ್ವಿ ನೀಟಾಗಿ, ಯಾವುದೇ ರೀತಿ ಮತ್ತೆ ಮಡ್ಡಿ ಹೊಡ್ಕೊಂಡು ತೂಕ ಬಿಟ್ಕೊಳ್ಳೋಕ್ಕಿಂತ ಫಸ್ಟಿಗೆ ಬೊಳ್ಳು ಹಾಕ್ಯಂದು ಮಡ್ಡಿ ಹೊಡ್ಕೊಂಡು ಮಟ್ಕೊಂಡು ನೀಟಾಗಿ ಹಾಕ್ಯಂಡು ಚಕ್ಕೆ ಹಾಕ್ಯಂತ ಬಂದ್ವಿ. ಎಸ್, ನಮ್ಮ ಫ್ರೆಂಡ್ ಇವರು ಗವಿ ಅಂತ ತುಂಬ ಸೂಪರಾಗಿ ಕೆಲಸ ಮಾಡ್ತಾರೆ. ಎಸ್, ಫಿನಿಶಿಂಗ್ ಕೆಲಸ ಆಗಿರ್ಬೋದು, ಗಿಲವಾಗಿರ್ಬೋದು, ಕಟ್ಟಡ ಆಗಿರ್ಬೋದು, ತುಂಬ ಫಾಸ್ಟಾಗಿ ನೀಟಾಗಿ ಮತ್ತು ನೋಡೋಕ್ಕೆ ಸಿಂಪಲ್ಲಾಗಿ ಕರೆಕ್ಟಾಗಿ ಇರ್ತಾ ಹೋಗುತ್ತೆ. ಎಸ್, ಮಳೆ ಹೊಡ್ಕೊಂಡು ಬೊಳ್ಳು ಹಾಕ್ಯಂದಿರೋದು ಆಲ್ರೆಡಿ. ನೋಡಿ, ಒಂದು ಸೈಡಲ್ಲೇ ಮಟ್ಕೊಲು ಹಾಕಿದ್ವಿ, ಈ ಸೈಡ್ ಮಟ್ಕೊಲು ಹಾಕ್ತಾಯಿದ್ದೀವಿ. ತುಂಬ ಚೆನ್ನಾಗಿ. ಆದರೆ ಮಳೆ ಕಂಟಿನ್ಯೂ ಬರ್ತಾಯಿದೆ, ಬಟ್ ಅದು ಮಣ್ಣೆಂಡೆ ಆಗಿರೋದ್ರಿಂದ ಮಳೆ ಅಂದರೂ ಸಹ ಆಲ್ರೆಡಿ ಮಡ್ಡಿ ಮತ್ತೆ ಫುಲ್ ಡ್ರೈ ಆಗ್ಬಿಡೋದು. ಮತ್ತೆ ನೀರು ಹಾಕ್ಕೊಂಡು ನಿಧಾನಕ್ಕೆ ಚಕ್ಕೆ ಹಾಕ್ಯಂತ ಬಂದ್ವಿ. ಎಸ್, ಅವಾಗ ಒಂದು ಲೆವೆಲ್ಲಿ ಫಿನಿಶಿಂಗ್ ಬರ್ತಾ ಹೋಯ್ತು. ನಾನು ಹಸಿ ಇದೆ, ಮಳೆ ಬರ್ತಾಯಿದೆ ಕಂಟಿನ್ಯೂಸ್ ಆಗಿ, ನೀರು ಹಾಕೋದು ಹೆಚ್ಚಿಗೆ ಬೇಡ, ಮತ್ತು ಭಾಳ ಹಸಿ ಆಗ್ಬಿಡುತ್ತೆ ಅಂತ ಒಂದು ಕೆಲಸ ಅಂದ್ಕೊಂಡು ಮಾಡ್ತಿದ್ವಿ. ಬಟ್ ಡ್ರೈ ಆಗ್ತಾಯಿತ್ತು. ಹಂಗಾಗಿ ನೀಟಾಗಿ ನೀರು ಹಾಕ್ಕೊತ ನೀರು ತಿಳಿ ಹಾಕ್ಕೊತ ಕೆಲಸ ಮಾಡ್ತಾ ಮಾಡ್ತಾ ಬಂದ್ವಿ. ಎಸ್, ಇವಾಗ ಕೆಳಗೆ ವಾಟ್ರ್ ಪಟ್ಟಿ ಕಟ್ತಿರೋದು ಫ್ರೆಂಡ್ಸ್ ಇದು. ಎಸ್, ವಾಟ್ರ್ ಪಟ್ಟಿ ಕಟ್ಟೋದ್ರಿಂದ ಯಾವುದೇ ರೀತಿ ಪಾಚಿ ಕಟ್ಟೋದು, ನೀರು ಬಂದು ಸೋರೋದು, ಮತ್ತು ನೀರು ಮಳೆ ಬಂದಾಗ ನೀರು ಬಾಗಿಲ ಮೇಲೆ ಇಳಿಯೋಂಥ ಚಾನ್ಸ್ ಇರುತ್ತೆ. ಎಸ್, ವಾಟರ್ ಪಟ್ಟಿ ಕಟ್ಟೋದ್ರಿಂದ ಕಂಪ್ಲೀಟ್ ಅಲ್ಲೇ ನೀರೆಲ್ಲ ಇಳ್ದೋಗ್ತಾ ಹೋಗುತ್ತೆ. ಎಸ್, ನೀಟಾಗಿ ಒಂದೇ ಟ್ಯೂಬ್ ಲೆವೆಲಿಗೆ ವಾಟರ್ ಪಟ್ಟಿ ಕಟ್ಟಿದ್ವಿ. ತಿಳಿ ಹಚ್ಚಿ ನೈಸಾಗಿ ಫಿನಿಶ್ ಕೊಡ್ತಾ ಬಂದ್ವಿ. ಲಾಸ್ಟಿಗೆಲ್ಲ ಮುಗಿದ ಮೇಲೆ ಸ್ಪಂಜ್ ಹಾಕಿ ಅಂತ ಬಂದ್ವಿ. ಸ್ಪಂಜ್ ಹಾಕಿದ ಮೇಲೆ ಮೇಲೆ ಟಾಪ್ಗೆ ಹಾಕ್ಯಬೇಕಲ್ವ. ಹಾಂ, ಮೂಲೆಯಲ್ಲಿ ಮತ್ತೆ ಎಲ್ಲ ಪೂರ್ತಿ ಬೀಯಿತು. ಎಸ್, ಟಾಪ್ ಹಾಕ್ಯಂದು ಸಿಂಪಲಾಗಿ ಒಂದು ಪಟ್ಟಿ ಕಟ್ಟಿದ್ದೀವಿ. ಇಷ್ಟೇ ಸಾಕು ಅಂತ ಅಂದ್ಕೊಂಡಿದ್ವಿ. ನನ್ನ ಫ್ರೆಂಡ್ ಬಂದು ಸಿಂಪಲಾಗಿ ಏನೋ ಒಂದು design ಮಾಡಿ ಅಂತಂದರು. ನಮಗೂ ಮಾಡಬೇಕಲ್ಲ ಅನ್ನಿಸ್ತು. ಮೂಲೆ ಮೂಲೆ, ಈ ಕಡೆ ಮೂಲೆ ಮತ್ತು ಆ ಕಡೆ ಕಾರ್ನರ್ ಮೂಲೆಯಲ್ಲಿ ಎಸ್ ಮಟ್ಕೋಲ್ ಶೇಪ್ನ ಕ್ರಾಸಿ ಮೇಲೆ ಕೊಟ್ಟಿದ್ದೀವಿ design ಥರ. ಸಿಂಪಲಾಗಿ ಸೂಪರಾಗಿ ಕಾಣ್ತಿದೆ. ಆ ಸೈಡು ಮತ್ತು ಈ ಕಡೆ ಸೈಡು ರೋಡ್ ಸೈಡ್ಗಳೆಲ್ಲ ಗಿಲ ಮಾಡ್ಕೊತಾ ಇರೋದು. ಚೆನ್ನಾಗಿದೆ. ಸುತ್ತಲೂ ವಾಟರ್ ಪಟ್ಟಿ ಕಟ್ಟಿದ್ದೀವಿ, ನೀಟ್ನೆಸ್ಸಾಗಿ ಗಿಲ ಮಾಡಿದ್ದೀವಿ. ಸೈಡ್ ಎಡ್ಜಲ್ಲಿ ಎಡ್ಜ್ ಮುಖಾಂತರ ಒಂದು 3.5 ಅಡಿ ತೊಗೊಂಡು ಆ್ಯಂಗಲ್ ಒಂದು ಕ್ರಾಸ್ ಲೆವೆಲಲ್ಲಿ ಪಟ್ಟಿಗಳನ್ನ ಕಟ್ಟಿದ್ದೀವಿ. ನೋಡೋಕ್ಕೆ ಸೂಪರಾಗಿ ಅನ್ನಿಸ್ತಿದೆ ಫ್ರೆಂಡ್ಸ್. ನೋಡಿ, ಪಟ್ಟಿ ತುಂಬ ನಿಧಾನ ಕೆಲಸ, ಕೆಲಸಗಳು ನಿಧಾನ ಆಗುತ್ತವೆ, ಬಟ್ ನಾವು ಫಾಸ್ಟಾಗಿ ಕಟ್ಟಿದ್ದೀವಿ. ಸೆಂಟ್ರಿಗೆ ಎರಡು ಸೆಂಟ್ರಿಗೆ ಒಂದು design ನಾಳೆ ಮಾಡ್ತೀವಿ. ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇವತ್ತಿನ ಕೆಲಸ ಹೇಗಿದೆ ಫ್ರೆಂಡ್ಸ್? ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಇವು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much ಅಂತ ಹೇಳ್ತಾ, ಮತ್ತು ಇನ್ನೊಂದು ವಿಷಯ ಕಂಪ್ಲೀಟ್ ಆಗ್ತಿದೆ ನೋಡಿ. ಮಳೆ ಸಂಜೆ 6 ಗಂಟೆ ಆಗ್ತಾ ಬಂತು. Design work ಈ ಕಡೆ ಇದು ಈ ಸೈಡು, ಇದು ನಾವು ರೋಡ್ ಸೈಡ್ ಇದು. ಸೆಂಟ್ರಿಗೆ ಒಂದು ಡಿಸೈನ್ ನಾಳೆ ಮಾಡ್ತೀವಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. Thank you so much. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you, thank you so much. Thank you.